ಹಾಯ್, ಹಲೋ, ನಮಸ್ಕಾರ. ಇವತ್ತು ನಾ ಮಾಡಿ ತೋರಿಸ್ತಿರುವ ರೆಸಿಪಿ ಬಂದು ಹೆಸರುಬೇಳೆ ಪಾಯಸ. ಅದಕ್ಕೆ ಒಂದು ಕಪ್ ಹೆಸರುಬೇಳೆ, ಒಂದು ಕಪ್ ಸಕ್ಕರೆ, ಬಾದಾಮಿ, ದ್ರಾಕ್ಷಿ, ಗೋಡಂಬಿ, ಕೊಬ್ಬರಿ ಪುಡಿ, ಏಲಕ್ಕಿ ಪೌಡ್ರ್, ಒಂದು ಬಟ್ಲು ಹಾಲು, ಒಂದು ಸ್ವಲ್ಪ ತುಪ್ಪ. ಹೆಸರುಬೇಳೆನ ಒಂದು ಸ್ವಲ್ಪ ತುಪ್ಪ ಹಾಕಿ ಬೆಚ್ಚಗೆ ಮಾಡ್ಕೋಬೇಕು. ಹೆಸರು ಬೇಳೆ ಈಗ ಬೆಚ್ಚಗಾಗ್ಯಾವ. ಇದೇ ಕಪ್ಲಿಂದ ಈಗ ಮೂರ್ ಕಪ್ ನೀರನ್ನ ಹಾಕೋತಿದ್ದೀನಿ. ಈಗ ಇದನ್ನ ಮೂರ್ ವಿಸಲ್ ಕೂಗಿಸ್ಕೋತೀನಿ. ಈಗ ಅದು ಮೂರ್ ಸೀಟಿ ಆಗಷ್ಟರಲ್ಲಿ ನಾನು ಡ್ರೈ ಫ್ರೂಟ್ಸ್ನ ಹುರ್ಕೋತೀನಿ. ಈಗ ಹೆಸರು ಬೇಳೆ ಕುದ್ದವ, ಇದಕ್ಕೆ ನಾನು ಒಂದ್ ಬಟ್ಲ ಸಕ್ಕರೆ ಹಾಕೊಳತ್ತೀನಿ. ಈಗ ಕೊಬ್ಬರಿ ಪುಡಿನ ಹಾಕೋತೀನಿ. ಅದ್ರ ಜೊತೆ ಏಲಕ್ಕಿ ಪೌಡ್ರನ್ನು ಹಾಕೋತೀನಿ. ಹುರಿದಿರೋ ಅಂತ ಡ್ರೈ ಫ್ರೂಟ್ಸ್ನ ಹಾಕೋತಿದ್ದೀನಿ. ಹಾಲು ಹಾಕೋತಿದ್ದೀನಿ. ಈ ಥರ ಒಮ್ಮೆ ಮಾಡಿ ನೋಡ್ರಿ, ತುಂಬ ಟೇಸ್ಟಿಯಾಗಿರುತ್ತೆ. ಹತ್ತು ನಿಮಿಷದಲ್ಲಿ ಬೇಗನೆ ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಹಬ್ಬ ಹರಿದಿನಗಳಲ್ಲಿ ಬೇಗನೆ ಆಗುತ್ತೆ.